ನಾನು ಹೇಳಿಲ್ಲೇನಮ್ಮ, ಅವ್ರನ್ನ ಯಾಕೆ ಮಾತಾಡ್ಸೋಕೆ ಹೋಗ್ತೀಯ? ಅವರು ಇವಾಗ ಮಗಳಿಗೆ ಡಾಕ್ಟ್ರ್ ಕೆಲಸ ಸಿಕ್ಕಿರೋದಕ್ಕೆ ಇನ್ನೂ ಹಿಡಿಯೋಕ್ಕಾಗಲ್ಲ. ಆವಾಗಲೇ ನಮಗೆ ಹಂಗೆ ಹಿಂಗೆ ಅಂತ ಮಾತಾಡೋರು ಮಗಳು ಡಾಕ್ಟ್ರ್ ಓದೋದಕ್ಕೆ. ಇನ್ನು ಡಾಕ್ಟ್ರ್ ಕೆಲಸ ಸಿಕ್ಕಿದ ಮೇಲೆ ನಮ್ಮನ್ನು ಮಾತಾಡಿಸ್ತಾರೆ ಅವರು. ಅದಕ್ಕೆ ಮಾತಾಡ್ಸೋಕೆ ಹೋಗ್ಬೇಡ. ಹ್ಞೂ ಸುಮ್ಮನೆ ಇದ್ಬಿಡು, ಅವ್ನು ಮಾತಾಡ್ಸೋಕ್ಕೆ ಹೋಗ್ಬೇಡ ನೀನು. ಏನೋ ಬಿಡು, ನಾವು ಚೆನ್ನಾಗಿರೋಣ ಮಾತಾಡ್ಸೋಣ ಅಂತ ಹೋದ್ವಿ. ಅವ್ರು ಹಿಂಗೆ ಮಾಡ್ತಾರೆ ಅಂತಂದರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ. ಹ್ಞೂ ನನ್ನ ಕತೆ ಇನ್ನೊಂದು ನೋಡಿಲ್ಲ ಅವರು. ಅಲ್ಲ ನಾವೇನೋ ಬಿಡು, ಎಲ್ಲರೂ ಚೆನ್ನಾಗಿರ್ಬೇಕಲ್ಲ ನಮ್ಮವರು ತಮ್ಮವರು ಅಂತ ನಾನು ಭಾವಿಸ್ತೀನಿ. ಹ್ಞೂ ಅವರೆಲ್ಲ ಭಾವಿಸ್ಲಿಲ್ಲ ಅಂತಂದರೆ ಅಷ್ಟೇ ಹಿಂಗಿರೋದೇ. ಹ್ಞೂ ಯಾವಾಗಲೂ ಹಿಂಗಿರೋದೆ. ಏನೋ ಒಂದು ಬರುತ್ತಪ್ಪ. ಹ್ಞೂ ಜಗಳ ಆಡಿರ್ತಾರೆ, ಜಗಳ ಮಾಡ್ಕೊಂಡಿರ್ತಾರೆ, ಮುಂಚ್ಕೊಂಡಿರ್ತಾರೆ, ಕಿತ್ತಾಡಿರ್ತಾರೆ, ಯಾವುದಾದ್ರೂ ಒಂದು ಬರುತ್ತೆ. ಚೆನ್ನಾಗಿ ಇಟ್ಕೊಂಡು ಹೋಗಬೇಕು. ಅವ್ರು ಚೆನ್ನಾಗಿರಲ್ಲ ಬಿಡು, ಅವ್ರನ್ನ ಯಾಕೆ ಸುಮ್ಮನೆ ಮಾತಾಡ್ಸಿದ್ರೆ ಮೇಲಕ್ಕೆ ಹೋಗ್ತಾರೆ, ನಾವೇ ಚೆನ್ನಾಗಿರೋದು ಇವ್ರಿಗೆ ಹಂಗೆ ಹಿಂಗೆ ಅಂತೇಳಿ ಏನೋ ಒಂಥರ ನಾವೇ ದೊಡ್ಡಿದು ಅಂತ ಹೇಳಿ ಮೇಲಕ್ಕೆ ಹೋಗ್ಬಿಡ್ತಾರೆ. ಅದಕ್ಕೆ ಸುಮ್ಮನೆ ಬಿಡು, ಅವ್ರನ್ನ ಮಾತಾಡ್ಸೋಕ್ಕೆ ಹೋಗ್ಬೇಡ ನೀನು. ಅಡಿ ನಾನು ಸರಿಯಾಗಿ ಮಾಡ್ತೀನಿ, ಲಾಸಿ ಓಡಾಡಬೇಡ್ರಿ ಅಂತೀನಿ ನಮ್ಮ ಮನೆ ಬಾಗ್ಲಾಗಸಿನ. ಇಲ್ಲಿ ರೋಡ್ ಇಲ್ವಂತೆ. ಹ್ಞೂ ಅದಕ್ಕೆ ಮನೆ ಬಾಗ್ಲಾಗಸಿ ಓಡಾಡ್ಕೊಡ್ದು ಅಂತ ತಡಿತೀನಿ. ಇಲ್ಲಾಸಿ ಓಡಾಡ್ತಾರಲ್ಲ ಅಲ್ಲಾಸಿ ಬರ್ಲೇಳಿ ಸುತ್ತಾರ್ಕೊಂಡು. ನನ್ನ ಮನೆ ಬಾಗ್ಲಿಗೆ ನನ್ನ ದಾರಿ ಬಿಡಲ್ಲ. ಹ್ಞೂ ಬರಲಿ ಬರಲಿ, ನಾನು ಬಿಡಲ್ಲ, ಓಡಾಡೋಕ್ಕೆ ಬಿಡಲ್ಲ. ಅದಕ್ಕೆ ಕಲ್ತಂದಾಗ ನೋಡಲ್ಲ ಅಡ್ಡ ಇಕ್ಕಿದ್ದೀನಿ, ಓಡಾಡ್ಕೊಡ್ದು. ಇಲ್ಲಾಸಿ ಓಡಾಡ್ತಾರಲ್ಲ ಓಡಾಡಬೇಡ್ರಿ ಅಂತ ಹೇಳ್ತೀನಿ. ನಾನು ನನಗೆ ಒಂದೊಂದು ಸ್ವಲ್ಪ ಸಮಸ್ಯೆ ಮಾಡೋಕೆ ಬಂದ್ರೆ ನಾನು ಇನ್ನೂ ಅದಕ್ಕಿಂತ ಜಾಸ್ತಿನೇ ಮಾಡ್ತೀನಿ ನಾನು ಅಂತವಳು. ಓ ನಾನೇನು ಯಾರಿಗೇನೆ ಹೆದರಿಕೆ ಅಂತಾಳಲ್ಲ. ಹಾಂ ತಂಬ್ರಿತ ಹಿಂಗೆ ಮಾತಾಡ್ತೀಯಾ? ಏನಿಲ್ಲ ರಾಜಂಟಿ, ನಾವು ಅದೇ ಅವಳ ತಗೆ ಚೆನ್ನಾಗಿರೋಣ ಬಿಡು ಮಾತಾಡ್ಸ್ಕೊಂಡು. ಇನ್ನು ಯಾರ ಇದ್ದಾರೆ ನಮ್ಗೆ, ಇನ್ನು ಯಾರ ಇದ್ದಾರೆ? ಆ ನನಗೂ ಇರೋದವಳು ಒಬ್ಳೇನೆ ನಮ್ಮ ಅಕ್ಕಯ್ಯ ಅಂತ. ಹೆಂಗೋ ಬಿಡು, ನಾವು ಅವಳು ಚೆನ್ನಾಗಿತ್ಕೊಂಡು ಹೋದ್ರೆ ಯಾವುದು ಇರಲ್ಲ ಅಂತೇಳಿ ನಾವು ಚೆನ್ನಾಗಿರೋಣ ಕಣಮ್ಮ. ಈಗ ನೋಡಿ ಹೆಂಗ ಕೆಲಸ ತಗೊಂಡ್ಲು ಅನಿ ನಮ್ಮ ಮಳೆನೇ ಇವತ್ತು ನಮ್ಮ ಹುಡುಗರೇನೆ ಹಿಂಗಾದು ಹೆಂಗ ಬಿಡು, ಅವಳನ ಬುದ್ಧಿವಂತ ಅಂದ್ಲಲ್ಲ. ಇಬ್ರಕ್ಕೊಬ್ರು ಮಕ್ಕಳಾದ್ರೂ ಚೆನ್ನಾಗಿದಾರಪ್ಪ ಅಂತೇಳಿ ಹೆಸ್ರು ಉಳ್ಸಿರಲ್ಲ, ಅಷ್ಟೇ ಸಾಕು ಅಂತಂದರೆ ನೀನು ಬರಬೇಡ ಕಣೆ ನನ್ನ ಮನೆ ಬಾಗಿಲಿಗೆ, ನನಗೆ ಎಷ್ಟೆಲ್ಲ ಮರ್ಯಾದೆ ಮಾಡಿದೆ, ನನ್ನ ಗಂಡನ ಎಷ್ಟೆಲ್ಲ ಮಾತಾಡಿದೆ, ಎಂಥದ್ದೆಲ್ಲ ಮಾಡಿರಿ ನೀನು ನಿನ್ನ ಮಗಳು, ನನ್ನ ಮನೆ ಬಾಗಿಲಿಗೆ ಬರಬೇಡ್ರಿ ಕಣ್ರಿ, ಏನಂತ ಬರ್ತೀರ ಸುತ್ತಾರ್ಕೊಂಡು ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡೋದು. ನಾನು ಒಳ್ಳೆ ಮಾತನ್ನ ಮಾತಾಡಿಸ್ಕೊಂಡು ಚೆನ್ನಾಗಿರೋಣ ಅಂತ ಹೋದರೆ ರಜಂಟಿ ಇಂಥವೇ ಮಾಡೋದು. ಅದಕ್ಕೆ ನಾನು ಇನ್ನೂ ಬಿಡಲ್ಲ ತಾಡಿ. ಹ್ಞೂ ಇಲ್ಲಿ ನನ್ನ ಮನೆ ಬಾಗ್ಲಾಗ ಓಡಾಡಿಸ್ಕೊಡ್ಸಲ್ಲ, ನನ್ನ ಮನೆ ಬಾಗ್ಲಾಗ ಆಸೆ ಏನಾದರೂ ಓಡಾಡ್ಕೊಂಡು ಹೋಗಲಿ, ಅವಾಗಿರೋದಲ್ಲ ಅವಳಿಗೆ. ಹ್ಞೂ ನಾನೇನೋ ಬಿಡು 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 ಅಂತ ಹೇಳಿ ಅನುಸರಿಸ್ತಾ ಇದ್ದೀನಿ, ಇಲ್ಲಿ ಈಸಿ ಓಡಾಡಂಗಿಲ್ವಂತೆ. ಮನೆ ಓನರಿಗೆ ಕೇಳ್ತೀನಿ, ಹೇಳಿದ್ಕೆ ಅವಣ್ಣ ಏನಂತೂ ಅಲ್ಲಿ ಜಾಗ ಇಲ್ಲ ಕಣಮ್ಮ ಓಡಾಡೋಕ್ಕೆ ಅಂತ ಹೇಳೈತಿ. ಹ್ಞೂ ನನಗೂ ಗೊತ್ತಿತ್ತು ಇಲ್ಲಿ ಇಲ್ಲ ಅಂತ ಹೇಳಿ, ಇವ್ರದ್ದು ಸ್ವಂತ ಜಾಗ ಇದೆಲ್ಲನ, ಅದಕ್ಕೆ ಬಿಡಲ್ಲ, ಇಲ್ಲ ಹಸಿ ಓಡಾಡಿದ್ರೆ ಓಡಾಡಬೇಡ ಅಂತ ತಡಿತೀನಿ. ಹ್ಞೂ ಮತ್ತೆ ಹ್ಞೂ ತಡಿ. ಏನು ಓ ಇವಾಗಿನ ಜನ ಕುಕ್ಕಮಕ್ಕೆ ಜಾಗ ಕೊಟ್ರೆ ಮನೆ ಕೆಮ್ತಾರೆ ಅಂತ ಜನ, ಅದಕ್ಕೆ ಮತ್ತೆ ಬಿಡಬಾರ್ದು, ಬಿಡಬೇಡ ನೀನು. ಹ್ಞೂ ಅಲ್ಲಾಸಿ ಬರಲಿ ದೂರ ಆಗುತ್ತೆ ಅವ್ರ ಮಂತಕ್ಕೆ, ಅಲ್ಲಾಸಿ ಬಂದ್ರೆ ಇಲ್ಲಾಸಿ ಸುತ್ತಾರ್ಕೊಂಡು ದೂರ ಆಗುತ್ತೆ. ಹ್ಞೂ ಅದಕ್ಕೇ ಇಲ್ಲಾಸಿನ ಇವಾಗ ಬಿಡಬೇಡ ನೀನು, ನಾನು ಬಿಡಲ್ಲ ಅಂತ. ಹ್ಞೂ ಬಿಡಲ್ಲ ಅಂತಂದರೆ ಮತ್ತೆ ಗೊತ್ತಾಗೋದು. ಓಡಾಡೋಕೆ ಬಿಡಬಾರ್ದು ಇವಾಗಿನ ಜನನ. ಹ್ಞೂ ಓಡಾಡಬಾರ್ದು, ಓಡಾಡೋಕೆ ಬಿಡಬೇಡ. ನಾನು ಬಿಡಲ್ಲ ಅಂತ ಜೋರಾಗಿ ಹೇಳ್ಬಿಡು, ತಲೆ ಕೆಡ್ಸ್ಕೊಬೇಡ ಅಷ್ಟೇ. ಹ್ಞೂ ಜೋರಾಗಿ ನಾವು ಬಿಡಲ್ಲ ಅಂತ ಹೇಳಿ ಹೇಳ್ಬಿಟ್ರೆ ಸಾಕು. ಹ್ಞೂ ಮತ್ತೆ ಹಂಗೆ ಮಾಡಿದ್ರೆ ಮತ್ತೆ ನನ್ನ ಮೇಲೆ ಒಂದಿಷ್ಟು ಇಷ್ಟಕ್ಕೂ ಹಿಂಗೆ ಮಾಡ್ತಾರೆ ಅಂದಮೇಲೆ ನಾನು ಬಿಡೋದಿಲ್ಲ. ಅದು ಯಾರು ಬರ್ತಾರೆ ಬರಲಿ ನೋಡೋಣ, ಬಿಡಲ್ಲ ಇಲ್ಲ ಹಸಿನ. ಹ್ಞೂ ಅಲಸಿ ಓಡಾಡು ಅಂತ ಹೇಳ್ತೀನಿ. ನಮಗೆ ಹಿಂಗೆ ಮಾಡ್ತಾರೆ ಅಂದಮೇಲೆ ನಾವು ಹಂಗೆ ಮಾಡೇ ತೋರಿಸ್ಬೇಕು, ಮತ್ತೆ ಗೊತ್ತಾಗುತ್ತೆ. ಹೋಗು, ನನಗೆ ತುಂಬ ಬೇಜಾರಾಯ್ತು ಕಣಮ್ಮ. ನಾವಾಗಿ ನಾವು ಮಾತಾಡಿಸ್ಕೊಂಡು ಏನೋ ಚೆನ್ನಾಗಿರ್ಬೇಕು ಅಂತ ಅಂದಂಗೆಲ್ಲನೇ ಅವ್ರದ್ದು ಯಾಕೋ ಜಾಸ್ತಿ ಆಗ್ತೈತಿ. ಹ್ಞೂ ಅದಕ್ಕೆ ಮತ್ತೆ ನಾವು ಅವ್ರನ್ನ ಮಾತಾಡ್ಸೋಕ್ಕೆ ಹೋಗ್ಬಾರ್ದು. ನಾವು ಅವ್ರನ್ನ ಏನಪ್ಪ ಏನು ಅನ್ನಬಾರ್ದು. ಹ್ಞೂ ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಬೇಕು. ಅವ್ರೇನು ನಮಗೇನೇನು ಕೊಡೋಂಗಿಲ್ಲ ಏನಿಲ್ಲ. ಅವರಿಂದ ಏನು ನಮಗೇನು ಯಾವ ಆದಾಯನೂ ಇಲ್ಲ ಏನಿಲ್ಲ. ಸುಮ್ಮನೆ ಯಾಕೆ ಮಾತಾಡಿಸ್ಕೊಂಡು ಹೋಗ್ಬೇಕು? ನಾವು ಚಲವಾಗಿ ಬಾಳ್ ಮಾಡಬೇಕು ಕಣಮ್ಮ. ಹ್ಞೂ ಮತ್ತೆ ಹಾಂ ಹೋಗ್ಬಾರ್ದು ಅವ್ರ ಮನೆ ಬಾಗ್ಲಕ್ಕೆ, ಸುಮ್ಮನೆ ಬಿಡ್ಬೇಕು. ಏನು ನಮಗೂ ಅವ್ರಿಗೂ ಸಂಬಂಧನೇ ಇಲ್ಲ ಅಮ್ಮಂಗಿರ್ಬೇಕಣ್ರೀತ ನೀನು. ಹ್ಞೂ ಸುಮ್ಮನೆ ಏ ನಮಗೇನು ಅವ್ರಿಗೂ ನಮಗೂ ಏನೋ ಅಮ್ಮಂಗಿರ್ಬೇಕು, ಹಂಗಿದ್ರೆ ಮಾತ್ರ ಇವಾಗಿನ ಕಾಲ. ಹ್ಞೂ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ತಲೆ ಕೆಡಿಸ್ಕೊಳಷ್ಟು ಭಾಳ ಭಾಳ ತಲೆ ಕೆಡುತ್ತೆ ಅದಕ್ಕೇನೆ. ಹ್ಞೂ ನಿನ್ನ ಪಟು ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ, ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರೋದು ಕಲಿ ಆರಾಮಾಗಿ ಅಷ್ಟೇನೆ. ಹ್ಞೂ ಬಿಡಬೇಡ ಒಟ್ಟಿನಲ್ಲಿ ಇಲ್ಲಿ ಬಂದರೆ ಬಿಡಬೇಡ. ಅದೇ ಮತ್ತೆ ಹಂಗೆ ಮಾಡ್ದವ್ರಿಗೆ ನಾವು ಹಂಗೆ ಮಾಡಬೇಕು. ನಮ್ಮ ಮೇಲೆ ಯಾರೋ ಕೆಣಿ ಸಣಿ ಮಾಡ್ತಾರೆ ಅಂಥವ್ರಿಗೆ ನಾವು ಹಂಗೆ ಮಾಡಿ ತೋರಿಸ್ಬೇಕು. ಹಂಗೆ ಮಾಡಿ ತೋರಿಸಿದ್ರೇನೆ ಮತ್ತೆ ಇವಾಗಿನ ಕಾಲ. ಸುಮ್ಮನಿದ್ರೆ ಸದ್ರ ತಗೊಂತಾರೆ. ಹ್ಞೂ ಏ ಬಿಡು, ಇವ್ರ ಕೈಲಿ ಏನು ಮಾಡೋಕ್ಕಾಗಲ್ಲ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಸದ್ರ ತಗೊಂತಾರೆ. ಹೆಂಗೋ ನಾವು ಕೂಲಿನೋ ನಾಲಿನೋ ಮಾಡಿ ಹೆಂಗೋ ನಮ್ಮ ಅಣ್ಣ ಹೆಂಗೋ ದಿವಸ ಒಂದು ಮುನ್ನೂರು ರೂಪಾಯಿ ಇನ್ನೂರು ರೂಪಾಯಿ ದುಡ್ಕೊ ಬರ್ತಾನೆ, ನಮ್ಮಪ್ಪ ಹೆಂಗೋ ಎಲ್ಲ ದುಡ್ಕೊಂಬರುತ್ತೆ, ಹೆಂಗೋ ಎಲ್ಲರೂ ನಾವು ಹೆಂಗೋ ಹೆಂಗೋ ಜೀವನ ಮಾಡ್ತೀವಿ ದೇವ್ರು ಕೊಟ್ಟಂಗೆ. ಹ್ಞೂ ಹಂಗೆ ನಾವು ಹಿಡ್ತವಾಗಿ ಜೀವನ ಮಾಡ ಮಾಡ್ತಾ ಇದ್ದೀವಿ ಅಂತಾದ ನಮ್ಮನ್ನು ನೋಡಿ ಸಹಿಸ್ಕೊಂಬಲ್ಲ ಅವ್ರಿಗೆ ಎಷ್ಟಿರಬೇಡ. ಹ್ಞೂ ನಮ್ಮನ್ನು ನೋಡಿ ಸಹಿಸ್ಕೊಂಬಲ್ವಲ್ಲ ಅವ್ರಿಗೆ ಎಷ್ಟು ಹೊಟ್ಟೆ ಕಿಚ್ಚಿರಬೇಡ. ಯಾತಮ್ಮ ಹಿಂಗೆ ಮಾತಾಡ್ತೀರಾ? ಬಗ್ಗೆ ಆಂಟಿ ಆ ಗೊಂಬೆಲುಗೆ ನೋಡಿ ಹೇಳಿರ್ತೀನಿ, ಇಲ್ಲಾಸಿ ಓಡಾಡಬೇಡ ಅಂತ. ಹ್ಞೂ ನಮ್ಮ ಮನೆ ಮುಂದಸಿ ನಾನು ಜಾಗ ಬಿಡಲ್ಲ, ಓಡಾಡಬೇಡ, ಅಲಾಸಿ ಓಡಾಡೋನು ರೋಡ್ನಾಗ ಹಸಿ ಇಲ್ಲಾಸಿ ಬಿಡು, ಅಡ್ದಾರಿ ಐತೆ ಅಂತೇಳಿ ಓಡಾಡ್ತಾಳಲ್ಲ, ಇಲ್ಲಿ ದಾರಿ ಇಲ್ಲ, ಇದೆಲ್ಲ ನಮ್ಮ ಓನರ್ ಜಾಗ. ಹ್ಞೂ ನಮ್ಮ ಓನರ್ ಹೇಳವ್ರೆ ಅಲಾಸಿ ಓಡಾಡಬೇಡ್ರಿ ಅನ್ನೋ ಯಾರನ್ನೂ ಅಂತ ಹೇಳಿ. ಅದಕ್ಕೇ ನಾನು ಹೇಳ್ತಾ ಇದ್ದೀನಿ ಓಡಾಡಬೇಡ ಇಲ್ಲ ಹಸಿ ಅಂತ ಹೇಳು. ಹ್ಞೂ ನಾವೇನೋ ಈಗ ನಮ್ಗೆ ಅಡ್ಜಸ್ಟ್ ಆಗಿದ್ರೆ ನಾವು ಅಡ್ಜಸ್ಟ್ ಆಗ್ತಿದ್ವಿ, ನಮಗೆ ಈ ರೀತಿ ಮಾಡ್ತಾಳೆ ಅಂದಮೇಲೆ ನಾವು ಬಿಡಲ್ಲ. ಹಾಂ ಅಷ್ಟೇ, ನಾವು ಬಿಡಲ್ಲ ಆಂಟಿ. ಬಿಡಮ್ಮತ್ತ ಏನತ್ತ ಗುದ್ದಾಡ್ಕೊಂಡು ಎಲ್ಲ ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು ಸುಮ್ಮನೆ ಅತ್ತ. ಹ್ಞೂ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವುದೂ ಇರಲ್ಲ. ಇವಾಗ ಯಾರೇನೇನು ಸಾಯ್ವಾಗ ಹೊತ್ಕೊಂಡು ಹೋಗಲ್ಲ, ಎಲ್ಲಾರು ಚೆನ್ನಾಗಿ ಇಟ್ಕೊಂಡು ಹೋಗ್ರಿ. ಹ್ಞೂ ಅದೇ ಇದ್ದಿದ್ದು, ಸಾಯ್ವಾಗ ಹೊತ್ಕೊಂಡು ಹೋಗಲ್ಲ ಅಂದ್ರೆ ಇರೋ ತಕನಾಗ್ಲೂ ಬೇಕು ಒಬ್ಬ ಗಂಟೆ. ನಾವು ಈ ಮನೆಯಾಗ ಇರೋ ತಕನಾದ್ರೂ ನಮಗೆ ಈ ಮನೆ ಬೇಕಾ ಹಂಗೆ. ಹ್ಞೂ ಏನು ಮಾಡೋಣ, ನಾವು ಚೆನ್ನಾಗಿರ್ಬೇಕು ಅಂದ್ರೆ ಅವ್ರು ಚೆನ್ನಾಗಿರಲ್ವಲ್ಲ, ಅದಕ್ಕೆ ಮತ್ತೆ ನಾವು ಒಂದು ಸಲ ನಮಗೀಗ ನಾವು ಈ ಮನೆಯಾಗ ಇದೀವಿ ಅಂದಮೇಲೆ ಈ ಮನೆ ಓನರ್ ಹೇಳ್ದಂಗೆ ಕೇಳ್ತೀವಿ ನಾವು ಅಷ್ಟೇ. ಹ್ಞೂ ಈ ಮನೆ ಓನರ್ ಏನು ಹೇಳ್ತಾರೆ ಹಂಗೆ ಕೇಳ್ತೀವಿ ನಾವು, ನಾವು ಯಾರು ಹೇಳ್ದಂಗೂ ಕೇಳಲ್ಲ. ಅಯ್ಯೋ ಭಾಗ್ಯಮ್ಮ ಸಾವಿರ ಹೊತ್ಕೊಂಡು ಹೋಗಲ್ಲ ಅಂತೇಳಿ ಇವತ್ತು ನಿನ್ನ ಮನೆ ಬಾಗ್ಲಿಗೆ ಬಂದು ಅವರು ನನ್ನ ಮನೆ ಬಿಡು ಅಂತಂದ್ರೆ ನೀನು ಬಿಡ್ತೀಯ? ಹಾಂ ಮನೆ ಹೊತ್ಕೊಂಡು ಹೋಗಲ್ಲ ಬಿಡೆ ಭಾಗ್ಯಮ್ಮ, ಬೇರೆಯವ್ರಿಗೆ ಯಾರಿಗಾನಂದ್ರೆ ಬಿಡ್ತೀಯ? ಬಿಡಲ್ಲ, ನನ್ನ ಮಕ್ಳು ಮರಿ ಬೇಕು ಅಂತೀಯ. ಹಂಗೆ ಸಾಯವಾಗ ಹೊತ್ಕೊಂಡು ಹೋಗ್ಲಿಲ್ಲ ಅಂದ್ರೂ ಇರೋ ತಕನಾಗ್ಲಿಡು ಎಲ್ಲರಿಗೂ ಬೇಕು, ಮುಂದೆ ಮಕ್ಳು ಮರಿಗಾದ್ರೂ ಬೇಕಲ್ವೇನಿ? ಹ್ಞೂ.
ಸಾವಿರ ಹೊತ್ಕೊಂಡು ಹೋಗಲ್ಲ ಅಂತ ಹೇಳಂಗಾರೆ ಎಲ್ಲರಿಗೂ ಕಂಡರಿಗೆ ಕೊಟ್ಟು ಹೋಗ್ತಾರೆ. ಅಲ್ಲ, ಈಗಿದ್ದಾರೆ ಈಗಿರಲ್ಲ, ಯಾರೇನು ಹೊತ್ಕೊಂಡು ಹೋಗೋದಿಲ್ಲ, ಸುಮ್ಮನೆ ತೀರತ್ತಕ್ಕ ಎಲ್ಲರೂ ಸೆನಕ್ಕಿರಲಿ ಅಂತ ಹೇಳಿದ್ದಷ್ಟೇ ಅಮ್ಮಿನ್ನೇನು. ಹ್ಞೂ, ಎಲ್ಲರೂ ಚೆನ್ನಾಗಿದ್ರೆ ಯಾವುದಿರಲ್ಲ ಅಂತ ಎಲ್ಲರೂ ಚೆನ್ನಾಗಿ ಕಿತ್ಕೊಂಡು ಹೋಗ್ಬೋದು ಅಂತ ಏನೋ ಹೇಳಿದೆ. ಹ್ಞೂ, ಏನು ಮಾಡೋಣ, ನೀವು ಹಿಂಗಂದ್ರೆ ಇನ್ನೇನು ಹೇಳೋಣ ನಾನು? ಹ್ಞೂ, ನಾವು ಯಾಕೆ ಕೇಳಕ್ಕೆ ಹೋಗೋಣ, ನೀನೇ ಹೇಳಲ್ಲಿ ಅವಳಿ ಲಾಸಿ ಬಂದಾಗ. ಹ್ಞೂ, ಮತ್ತೆ ಅಲ್ಲ, ಅವಳೇ ಇಷ್ಟೊಂದು ಇನ್ನು ಮಾಡ್ತಾಳೆ ಅಂದಮೇಲೆ ನನಗೆ ಎಷ್ಟು ಇರಬೇಡ. ಹಾಂ, ಇಲ್ಲೇ ನಮ್ಮ ಮನೆ ಬಾಗಿಲಿಗೆ ಸೀನೆ ಓಡಾಡ್ಕೊಳ, ಅದಕ್ಕೆ ನಾನು ಓಡಾಡಬೇಡ ಅಂತೀನಿ. ಹ್ಞೂ, ಓಡಾಡಬೇಡ ಅಂತಲೇ ಹೇಳೋದು ನಾನು, ಓಡಾಡ್ಕೊಡ್ದು ಅಂತ ಹೇಳ್ತೀನಿ. ಅಲ್ಲಾಸಿ ಬರಲಿಲ್ಲ ರೋಡ್ನಾಗ ಹಸಿನ ಎಲ್ಲ ಹಸಿ ಸುತ್ತಾರ್ಕೊಂಡು ಒಂದಿಷ್ಟು ದೂರ ಆಗುತ್ತೆ, ಬರ್ಲೇಳಲ್ಲ ಹಸಿನ. ಹ್ಞೂ, ಏನೋ ತಿಳ್ಕೊಬಿಟ್ಟವಳು ಇವಳು, ಏನು ಬಿಡತ್ತ ಬಿಡು ಅಂತ ಹೇಳಿ ನಾವೇನೋ ಅನುಸರಿಸ್ದಂಗೆಲ್ಲ ಜಾಸ್ತಿ ಆಗುತ್ತೆ. ಅಲ್ಲ, ನೀವೊಂದು ಮಾತಾಡ್ತೀರಾ, ಅವ್ರೊಂದು ಮಾತಾಡ್ತೀರ, ಹಿಂಗೆ ಮಾತಿಗೆ ಮಾತು ಎಳಿತಾವಮ್ಮಿ, ಏನು ಮಾಡೋಣ? ಮತ್ತು ಅವ್ರೊಂದು ಇಟ್ಟಿಟ್ಕು ಕೇಣಿ ಸೇವಣೆ ಮಾಡ್ತಾರೆ ಅಂದಮೇಲೆ ನಾವು ಮಾಡ್ಬೇಕಂದ್ ಬಗ್ಗೆ ಆಂಟಿ, ನಾವು ಮಾಡಲಿಲ್ಲ ಅಂದ್ರೆ ಅದಕ್ಕೆ ಅರ್ಥ ಇರಲ್ಲ. ಹ್ಞೂ ಬಿಡು ಅಂತ ಹೇಳಿ ನಾವು ಸುಮ್ಮನಾದರೆ ಅವ್ರು ಇನ್ನೂ ಮ್ಯಾಕ್ ಹೋಗ್ತಾರೆ. ಅದಕ್ಕೆ ಮತ್ತೆ ನಾವು ಬಿಡಲ್ಲ, ಯಾರು ಹೇಳಿದ್ರು ನಾನಂತೂ ಬಿಡಲ್ಲ, ನಾನಂತ ಆಟಗಾತಿ. ಹ್ಞೂ ಬರಲಿ, ಗೊಂಬೆಲ ಮಗಳು ಅವ್ರು ಯಾರೆಲ್ಲ ಇಲ್ಲ ಹಸಿ ಎಲ್ಲ ಇಲ್ಲೇ ಇದು ಮಾಡ್ತಾರೆ, ನಮ್ಮನ್ನು ನೋಡಿ ನೋಡಲಿ ಅಂತ ಅರ್ಧ ಇಲ್ಲಾಸಿ ಬರ್ತಾರೆ. ಅದಕ್ಕೆ ನನಗೆ ನೋಡೋಕ್ಕಾಗಲ್ಲ, ಇಲ್ಲಾಸಿ ಹೋಗ್ಕೂಡ್ದು, ನನ್ನ ಕಣ್ಣಾಗಂತೂ ನೋಡೋಕ್ಕಾಗಲ್ಲ ಅವ್ರು ಇಲ್ಲಿಂದ ಓಡಾಡೋದು, ಇಲ್ಲಾಸಿ ಹೋಗೋದು, ಅದು ನನ್ನ ಕಣ್ಣಿಂದ ಅಂತೂ ನೋಡೋಕ್ಕಾಗಲ್ಲ. ಸುಮ್ಮನೆ ಯಾಕೆ ಇವಾಗ ಹಂಗನ್ನು? ಹ್ಞೂ, ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಿಮ್ಮ ಪಾಡಿಗೆ ನೀವಿರ್ರಿ ಅಷ್ಟೇ. ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಿಡಿ, ಸುಮ್ಮನೆ ಯಾಕೆ ಗುದ್ದಾಡ್ತೀರ? ಹ್ಞೂ, ಗುದ್ದಾಡ್ದಷ್ಟು ಸುಮ್ಮನೆ ಕಿರಿಕಿರಿ ಕಿರಿಕಿರಿ, ಸುಮ್ಮನೆ ಯಾವ್ದಾದ್ರು ಒಂದು ಸುತ್ತಿ ಬಳಸ್ಕೊಂಡು ಸುತ್ತಿ ಬಳಸ್ಕೊಂಡು ಯಾವ್ದಾದ್ರು ಒಂದು ಮಾತಾಡ್ತಾನೆ ಇರ್ತೀರ. ಅದಕ್ಕೆ ಸುಮ್ಮನೆ ಯಾಕೆ ಗುದ್ದಾಡಕ್ಕೆ ಹೋಗ್ತೀರಿ, ಯಾಕೆ ಜಗಳ ಮಾಡ್ಕೊಂಬಕ್ಕೆ ಹೋಗ್ತೀರ? ಸುಮ್ಮನೆ ಚೆನ್ನಾಗಿ ಇತ್ಕೊಂಡು ಹೋಗ್ರಿ. ಅವ್ರಿಗೂ ಚೆನ್ನಾಗಿರ್ಬೇಕಂಬುದೇ ಇರೋದು ಕಣ್ ಬಗ್ಗೆ ಮಾವಳಂಗೆ ಮಾಡ್ತಾಳೆ ಕಣಿ. ಇವಾಗ ಮಗಳಿಗೆ ಡಾಕ್ಟ್ರ್ ಕೆಲಸ ಸಿಕ್ಕೈತೆ, the doctor ಆಗ್ಯವಳೆ ಅಂತ ಹೇಳಿ ಏನು ಇವಾಗ ಜಂಬ ಬಂದ್ಬಿಟ್ಟೈತೆ. ಹ್ಞೂ, ಅಯ್ಯೋ ಪೇಡಿಯೋಕ್ಕಾಗಲ್ಲ ಇವಾಗ ತಾಯಿ ಮಗಳು ಇಬ್ಬರಳ್ಳನು. ಹ್ಞೂ, ಯಾಟ ಇವ್ರು ಇವಾಗ ಬಡವರು ಅಂತೇಳಿ ಅವ್ರನ್ನ ಎಷ್ಟು ಇದು ಮಾಡ್ತಾಳೆ ಗೊತ್ತಾ ಅವಳು? ಅದೇ ಮತ್ತೆ ನಮ್ಮನ್ಗೆ ಎಷ್ಟು ಇದು ಮಾಡ್ತಾಳೆ ಅವಳು ನೀ. ಅಬ್ಬೋ ಅಬ್ಬೋ, ಏನೋ ಬಿಡು, ಹೋದ್ರು ಹೋಗ್ಲಿ ನಮ್ಮರು ತಮ್ಮರು ಅಂತ ನಾವು ಚೆನ್ನಾಗಿರೋಣ ಅಂತ ಹೋದೆ ಎಷ್ಟು ಇದನ್ನ ಮಾಡ್ತಾಳೆ. ನಾನೇ ಮಾತಾಡ್ಸಿದ್ದೀನಿ ಕೊನೆಗೆ, ಬಿಡು ಏನೋ ಅಂದಮ್ಮ, ಏನೋ ನಾನು ಡಾಕ್ಟ್ರ್ ಓದೋಕ್ಕಾಗಲ್ಲ ಅಂತ ಏನೋ ಅಂದೆ, ಚೆನ್ನಾಗಿಟ್ಕೊಂಡು ಹೋಗೋಣ. ಹ್ಞೂ, ಅವೆಲ್ಲ ಇಲ್ಲ. ಹ್ಞೂ, ನಾವು ಚೆನ್ನಾಗಿರಲ್ಲ ಕಣೆ, ನಾನು ಹಂಗಂದೆ ಹಿಂಗಂದೆ ಅಂತ ಬರೀ ಹಳೇದು ಹೇಳೋದೆ ಅವರು. ಹ್ಞೂ, ತಾಯಿ ಮಗಳಿಬ್ಬರು ಸರಿ ಇಲ್ಲ ಅವರು. ನನಗೊಂದು ಕೆಟ್ಟದ್ದು ಮಾಡಿದ್ರೆ ನಾನು ಒಬ್ರಿಗೆ ಕೆಟ್ಟದ್ದು ಮಾಡೋ ತನಕ ನಾನು ಬಿಡಲ್ಲ ಅಷ್ಟೇ. ಅಲ್ಲ, ನನ್ನ ಮನೆ ಬಾಗ್ಲಾಗ ಹಸಿ ಓಡಾಡಬಾರ್ದು, ಹಂಗೆ ಮಾಡ್ತೀನಿ. ಹ್ಞೂ, ಅದಕ್ಕೆ ನೋಡರ್ರಿ ಇವಳಿಗೆ ಗೊಂಬೆಲಂಗೆ ಹೆಂಗೆ ಮಾಡ್ತೀನಿ ಅಂತೇಳಿ. ಹ್ಞೂ, ಗೊತ್ತಾಗುತ್ತೆ. ನಾನು ಇಲ್ಲಿ ತಡೆದ್ರೆ ಓಡಾಡಬೇಡ ನನ್ನ ಮನೆ ಬಾಗ್ಲಾಗ ಹಸಿ ಅಂತೇಳಿ ತಡೆದು ಬಿಡ್ತೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.